ನಮ್ಮ ದೇಹದಲ್ಲಿ ಎಷ್ಟು ಮೆದುಳುಗಳಿದೆ ಸ್ನೇಹಿತರೆ? ನಾವು ತಿಳಿದ ಹಾಗೆ ಒಂದೇ ಮೆದುಳು ಅಂತ ಹೇಳಿದ್ರೆ ತಲೆಯಲ್ಲಿ ಇರ್ತಕ್ಕಂಥ ಒಂದು ಮೆದುಳು ಅಂತ ನಾವು ಹೇಳ್ತೀವಿ. ಆದ್ರೆ ನಮ್ಮ ದೇಹದಲ್ಲಿ ಮೂರು ಮೆದುಳುಗಳು ಇದೆ ಸ್ನೇಹಿತರೆ. ಸೊ ಹೀಗಾಗಿ ಆ ಮೆದುಳುಗಳು ನಮ್ಮ ದೇಹದ ಆರೋಗ್ಯ ಮತ್ತು ನಮ್ಮ ಸರ್ವಾಂಗೀಣ ಬೆಳವಣಿಗೆಯಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳು ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ಹೀಗಾಗಿ ಸೊ ಹೀಗಾಗಿ ನಾವು ತಿಳಿದ ಹಾಗೆ ನಮ್ಮ ತಲೆಯಲ್ಲಿ ಇರ್ತಕ್ಕಂಥ ಒಂದು ಮೆದುಳು, ಇದರಲ್ಲಿ ಎಷ್ಟು ಕೆಲಸ ಆಗ್ತಾ ಇರುತ್ತೆ ಅಂತ ಹೇಳಿದ್ರೆ ನಮ್ಮ ದೇಹದ ಪೂರ್ತಿಯಾದ ಆರೋಗ್ಯವನ್ನ ಸಮದೂಗಿಸುವಂತಹ ಕೆಲಸ ಆಗ್ತಾ ಇರುತ್ತೆ. ಅದರ ಹಾಗೆ ನಮ್ಮ ದೇಹದಲ್ಲಿ ಇನ್ನೂ ಎರಡು ಮೆದುಳುಗಳು ಇದೆ ಸ್ನೇಹಿತರೆ. ಸೊ ಮೊದಲನೇದ್ದು ಅಂತ ಹೇಳಿದ್ರೆ ತಲೆಯ ಮೆದುಳು, ಇನ್ನೊಂದು ಅಂತ ಹೇಳಿದ್ರೆ ಹೃದಯದ ಮೆದುಳು, ಇನ್ನೊಂದು ಅಂತ ಹೇಳಿದ್ರೆ ಜಠರದ ಮೆದುಳು. ಸೊ ಈ ಮೂರು ಮೆದುಳುಗಳು ಸಮದೂಗುವ ಹಾಗೆ ಕೆಲಸ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ನಮ್ಮ ಜೀವನ ಸರ್ವಾಂಗೀಣ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಏಕೆ ಅಂತ ಹೇಳಿದ್ರೆ ಎಲ್ಲರಿಗೂ ತಿಳಿದ ಹಾಗೆ ತಲೆಯಲ್ಲಿರ್ತಕ್ಕಂಥ ಮೆದುಳು ಒಂದು ಮೆದುಳು, ಆದ್ರೆ ನಮ್ಮ ದೇಹದ ಇನ್ನೂ ಎರಡು ಮೆದುಳುಗಳ ಬಗ್ಗೆ ಯಾರಿಗೂ ಅರಿವಿರಲ್ಲ ಅಥವಾ ಅದ್ರ ಬಗ್ಗೆ ಯಾರಿಗೂ ತಿಳ್ಕೊಳ್ಳಿಕ್ಕೆ ಆಸಕ್ತಿ ಇರಲ್ಲ. ಸೊ ಹೀಗಾಗಿ ನಮ್ಮ ಹೃದಯದ ಮೆದುಳನ್ನ ನಾವು ಸರಿಯಾಗಿ ಅವಲೋಕಿಸಿದಲ್ಲಿ ನಾವು ಅದಕ್ಕೆ ಭಾವನೆಗಳು ಅಂತ ನಾವು ಹೇಳ್ತೀವಿ. ಈಗ ಏನೋ ಅನ್ಸುತ್ತೆ, ನಾನು ಇದು ಮಾಡೋಣ ಅನ್ಸುತ್ತೆ, ಆದ್ರೆ ನಾವು ಮಾಡಲ್ಲ. ಯಾಕೆ ಯಾಕೆ ಅಂತ ಹೇಳಿದ್ರೆ ಅನ್ಸ್ತಾ ಇದೆ ಸರಿ ಅದನ್ನ ಬಿಟ್ಬಿಡೋಣ ಅಂತ ಬಿಟ್ಬಿಡ್ತೀವಿ. ಅದ ಹಾಗೆ ಅದರ ಹಾಗೆಯೇ ನಮ್ಮ ಜಠರದಲ್ಲಿ ಒಂದಿಷ್ಟು ಕ್ರಿಯೆಗಳು ನಡೆದು ನಮ್ಮ ಜಠರದ ಒಂದು ಇನ್ಸ್ಟಿಂಕ್ಟ್ ಅಂತ ಹೇಳಿದ್ರೆ ನಮ್ಮ ಹೊಟ್ಟೆಯಿಂದ ಅಥವಾ ಕರುಳುಗಳಿಂದ ಇಂಥದನ್ನ ಮಾಡಿದ್ರೆ ಒಳ್ಳೇದಾಗುತ್ತೆ, ಇಲ್ಲಿ ಹೋದ್ರೆ ಚೆನ್ನಾಗಾಗುತ್ತೆ ಅನ್ನುವ ಒಂದು ಸಂವೇದನೆ ನಮ್ಮ ಜಠರದಲ್ಲಿ ಆಗ್ತಾ ಇರುತ್ತೆ ಅಥವಾ ಕರುಳುಗಳಲ್ಲಿ ಆಗ್ತಾ ಇರುತ್ತೆ. ಆದ್ರೆ ಅದನ್ನ ನಾವು ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ. ಸೊ ಹೀಗಾಗಿ ಆ ಒಂದು ನೆಗ್ಲೆಕ್ಷನ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಪೂರ್ತಿಯಾದ ಸರ್ವಾಂಗೀಣ ಬೆಳವಣಿಗೆ ಆಗುವುದನ್ನ ಕುಂಠಿತವಾಗಿ ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ತಲೆಯ ಮೆದುಳು, ಹೃದಯದ ಮೆದುಳು ಮತ್ತು ಜಠರ ಮೆದುಳು ಇವೆಲ್ಲ ಮೂರು ಮೆದುಳುಗಳು ಸಮತೂಗುವ ಹಾಗೆ ಕೆಲಸ ಮಾಡಿದ್ರೆ ಮಾತ್ರ ಸರ್ವಾಂಗೀಣ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇನ್ನೂ ಒಂದು ಬಹಳ ಮುಖ್ಯವಾದ ಅಂಶ ನಮ್ಮ ಜಠರದಲ್ಲಿ ಅಥವಾ ಕರುಳುಗಳಲ್ಲಿ ಅಂತ ಹೇಳಿದ್ರೆ ನಮ್ಮ ದೇಹಕ್ಕೆ ಮನಸ್ಸಿಗೆ ಬೇಕಾದಂತಹ ಹ್ಯಾಪಿ ಹಾರ್ಮೋನ್ಸ್ ಅಂತ ಹೇಳಿದ್ರೆ ಖುಷಿಯ ಹಾರ್ಮೋನ್ಗಳು ನಮ್ಮ ಜಠರದಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ. ಅಂತ ಡೊಪಾಮಿನ್, ಸೆರೋಟೋನಿನ್, ಎಂಡಾರ್ಫಿನ್ಸ್ ಇವೆಲ್ಲವೂ ಸಹಿತ ನಮ್ಮ ಜಠರದಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ ಶೇಕಡ ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ. ಸೊ ಈ ಶೇಕಡ ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ ಹಾರ್ಮೋನ್ಗಳು ನಮ್ಮ ಜಠರದಲ್ಲಿ ಉತ್ಪತ್ತಿ ಆಗುತ್ತೆ. ಸೊ ಹೀಗಾಗಿ ಇದಕ್ಕೆ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಈ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಕಡಿಮೆ ಆದಾಗ ನಾವು ಜೀವನವನ್ನ ಚೆನ್ನಾಗಿ ಸಾಗಿಸ್ಲಿಕ್ಕೆ ಆಗಲ್ಲ. ಏಕೆ ಅಂತ ಹೇಳಿದ್ರೆ ಡಿಪ್ರೆಷನ್ ಬಂದಾಗ ಆಗುತ್ತೆ, ಮತ್ತು ದೇಹದಲ್ಲಿ ಆಸ ಆಯಾಸ ಆಗ್ತಾ ಇರುತ್ತೆ, ಮತ್ತು ಯಾವುದನ್ನು ಮಾಡುವಂತಹ ಉತ್ಸಾಹ ಇರಲ್ಲ, ಮತ್ತು ಮೈಯಲ್ಲಿ ಕೈಯಲ್ಲಿ ನೋವುಗಳು ಕಾಣ್ತಾ ಇರುತ್ತೆ. ಸೊ ಇದು ಕಾಣುವುದು ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಜಠರದಲ್ಲಿ ಕರುಳುಗಳಲ್ಲಿ ಆಗ್ತಕ್ಕಂಥ ಉತ್ಪತ್ತಿ ಆಗ್ತಕ್ಕಂಥ ಹಾರ್ಮೋನ್ಗಳ ಕೊರತೆ. ಸೊ ಈ ಹಾರ್ಮೋನ್ಗಳು ಕಡಿಮೆ ಆದಷ್ಟು ನಮ್ಮ ದೇಹದ ಆರೋಗ್ಯ ಕ್ಷೀಣಿತವಾಗುತ್ತೆ ಅಥವಾ ಕಡಿಮೆ ಆಗ್ಕೊಳ್ತಾ ಹೋಗುತ್ತೆ, ನೋವುಗಳು ಹೆಚ್ಚಾಗುತ್ತೆ ಮತ್ತು ಮಾನಸಿಕ ಸಂತುಲನೆ ಬಿಗಡಾಯಿಸುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ. ಸೊ ಹೀಗಾಗಿ ನಮ್ಮ ಜಠರದಲ್ಲಿ ಆಗ್ತಕ್ಕಂಥ ಕ್ರಿಯೆಗಳು ಇಷ್ಟಾಯ್ತು ಅಂತ ಹೇಳಿದ್ರೆ, ನಮ್ಮ ಹೃದಯ, ಈಗ ನಮ್ಮ ಹೃದಯದಲ್ಲಿ ಏನು ಕ್ರಿಯೆಗಳಾಗ್ತಾ ಇರುತ್ತೆ ಅಂದ್ರೆ ಭಾವನೆಗಳು ಬಹಳಷ್ಟು ಬರ್ತಾ ಇರುತ್ತೆ. ಆದ್ರೆ ನಾವು ಅದನ್ನ ರೆಸ್ಪೆಕ್ಟ್ ಮಾಡಲ್ಲ. ಭಾವನೆಗಳು ಅಂತ ಹೇಳಿದ್ರೆ ಏನು ಮಾಡ್ಬೇಕು ಅನ್ಸುತ್ತೆ, ಆದ್ರೆ ಅದು ಮಾಡುವುದೇ ಇಲ್ಲ. ಸೊ ಹೀಗಾಗಿ ಈ ಭಾವನೆಗಳ ಒಂದಿಷ್ಟು ಸಂವೇದನೆಗಳನ್ನ ನೀವು ಸರಿಯಾಗಿ ಗ್ರಹಿಸಿ ಅದಕ್ಕೆ ತಕ್ಕ ಹಾಗೆ ನಾವು ಕೆಲಸಗಳನ್ನ ಮಾಡಿದ್ವಿ ಅಂತ ಹೇಳಿದ್ರೆ ನಮ್ಮ ಒಂದು ಜೀವನ ಬಹಳಷ್ಟು ಉತ್ತುಂಗಕ್ಕೆ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಆಮೇಲೆ ಈ frequency ವೈಸ್ ಅಂತ ಹೇಳಿದ್ರೆ ನಮ್ಮ ವಿಚಾರಕ್ಕೆ ಒಂದು frequency ಇದೆ, ನಮ್ಮ ಭಾವನೆಗಳಿಗೆ ಒಂದು frequency ಇದೆ, ನಮ್ಮ ಸಂವೇದನೆಗಳು ಅಂತ ಹೇಳಿದ್ರೆ ಸೆನ್ಸೇಷನ್ಸ್ ಅದಕ್ಕೆ ಒಂದು frequency ಇದೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಹೃದಯದ ಸಂವೇದನೆಗಳು, ಹೃದಯದ ಭಾವನೆಗಳಿಗೆ ಬಹಳಷ್ಟು ಉತ್ತಮವಾದ ಸಂ ಉತ್ತಮವಾದ ಒಂದು frequency ಅಂತ ಹೇಳಿದ್ರೆ ಎನರ್ಜಿ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಬಹಳಷ್ಟು ಹೃದಯದ ಮಾತನ್ನ ಕೇಳಿ ಯಾರು ಕೆಲಸ ಮಾಡ್ತಾ ಇರ್ತಾರೆ ಅವರು ಬಹಳಷ್ಟು ಸಕ್ಸಸ್ಫುಲ್ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಆ ಹೃದಯ ಯಾವಾಗಲೂ ತಪ್ಪನ್ನು ಹೇಳುವುದೇ ಇಲ್ಲ. ಸೊ ಹೀಗಾಗಿ ನಾವು ಹೃದಯದ ಮಾತುಗಳನ್ನ ಕೇಳಿ ನಮ್ಮ ಒಂದು ಜೀವನವನ್ನು ರೂಪಿಸಿದ್ವಿ. ಮತ್ತು ನಮ್ಮ ಕರುಳುಗಳ ಮಾತು ಅಂತ ಹೇಳಿದ್ರೆ ಗಟ್ ಇನ್ಸ್ಟಿಂಕ್ಟ್ ಅಂತಾನು ನಾವು ಹೇಳ್ತೀವಿ. ಕರುಳುಗಳ ಸಂವೇದನೆಯನ್ನ ಗುರುತಿಸಿ ಅದರ ಹಾಗೆ ನಮ್ಮ ಜೀವನವನ್ನ ರೂಪಿಸಿದ್ವಿ ಅಂತ ಹೇಳಿದ್ರು ಸಹಿತ ಬಹಳಷ್ಟು ಚೆನ್ನಾಗಿರುತ್ತೆ ಅಂತ ನಮ್ಗೆ ತಿಳಿಸ್ತಾ ಇದೆ. ಸೊ ಹೀಗಾಗಿ ತಲೆಯ ಮೆದುಳು, ಹೃದಯದ ಮೆದುಳು ಮತ್ತು ಜಠರದ ಮೆದುಳು ಅಥವಾ ಕರುಳುಗಳ ಮೆದುಳು ಇವೆಲ್ಲವೂ ಸಹಿತ ಒಂದೇ ದಿಸೆಯಲ್ಲಿ ಕೆಲಸ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ನಮ್ಮ ಜೀವನ ಸುಂದರವಾಗುತ್ತೆ ಮತ್ತು ಬಹಳಷ್ಟು ಉತ್ತುಂಗಕ್ಕೆ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಥರದ ಪ್ರಶ್ನೆಗಳಿತ್ತು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಹಾಕಿ. ಇದಿಷ್ಟು ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.